channapatna ದ ಅಭ್ಯುದಯ ಮಹಿಳಾ ಪಟ್ಟಣ ಸಹಕಾರ ಬ್ಯಾಂಕ್ನ ಆಡಳಿತ ಮಂಡಳಿಗೆ ಅಧ್ಯಕ್ಷರಾಗಿ jds ಬೆಂಬಲಿತ ಬಿ.ವಿ. ಗೀತಾಂಜಲಿ ಅಭಿಲಾಷ್ ಮತ್ತು ಉಪಾಧ್ಯಕ್ಷರಾಗಿ ಎಚ್.ಬಿ. ರೂಪಾ ಸುಬ್ಬೇಗೌಡ ಅವರು ಒಂದು ಮತಗಳ ಅಂತರದಲ್ಲಿ ಜಯಗಳಿಸಿದರು. ಬ್ಯಾಂಕ್ನ 2025-30ನೇ ಸಾಲಿನ ಆಡಳಿತ ಮಂಡಳಿ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರ ಆಯ್ಕೆಗೆ ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಬಿ.ವಿ. ಗೀತಾಂಜಲಿ ಮತ್ತು ಜಯಮಾಲಾ ಹಾಗೂ ಉಪಾಧ್ಯಕ್ಷರ ಸ್ಥಾನಕ್ಕೆ ರೂಪಾ ಸುಬ್ಬೇಗೌಡ ಮತ್ತು ಕೋಕಿಲಾರಾಣಿ ಅವರು ನಾಮಪತ್ರ ಸಲ್ಲಿಕೆ ಮಾಡಿದ್ದರಿಂದ ಚುನಾವಣೆ ನಡೆಯಿತು. ಚುನಾವಣೆಯಲ್ಲಿ ನಿರ್ದೇಶಕರುಗಳು ಮತದಾನ ಮಾಡಿದರು ಹಾಗೂ ಚುನಾವಣಾಧಿಕಾರಿಗಳಾಗಿ ಸಹಕಾರ ಅಭಿವೃದ್ಧಿ ಅಧಿಕಾರಿ ಉಮೇಶ್ ಕೆಟಿ ಅವರು ಕಾರ್ಯನಿರ್ವಹಿಸಿದರು. ಬ್ಯಾಂಕ್ನ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ಗೀತಾಂಜಲಿ ಅಭಿಲಾಷ್ ಹಾಗೂ ತಾಲೂಕು jds ಅಧ್ಯಕ್ಷ ಎಚ್.ಸಿ. ಜಯಮುತ್ತು ಅವರು ಮಾತನಾಡಿದರು.
ಎಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತೀನಿ. ಮೊದಲಿಗೆ ನನಗೆ ಅವಕಾಶ ಕೊಟ್ಟಿದ್ದೀರಾ. ನಾನು ಎಲ್ಲರ ಒಂದು ಮಾರ್ಗದರ್ಶನದಿಂದ ನಾನು ಕೆಲಸ ಮಾಡಿಕೊಂಡು ಈ ಬ್ಯಾಂಕಿನ ಅಭಿವೃದ್ಧಿಗೆ ಶ್ರಮಿಸೋದಕ್ಕೆ ನಾನು ಆದಷ್ಟು ತುಂಬ ಪ್ರಯತ್ನ ಪಟ್ಟು ನನ್ನ ಕೈಲಾದಷ್ಟು ಕೆಲಸಗಳನ್ನ ನಾನು ಮಾಡಿಕೊಡ್ತೀನಿ. ನಮ್ಮೆಲ್ಲ ಮುಖಂಡರುಗಳಿಗೂ, ನಮ್ಮ jds ಕಾರ್ಯಕರ್ತರಿಗೂ, ನಿರ್ದೇಶಕರಿಗೆಲ್ರಿಗೂ ನಾನು ಧನ್ಯವಾದಗಳನ್ನ ಹೇಳ್ತೀನಿ. ನಿಮ್ಮೆಲ್ಲರ ಆಶೀರ್ವಾದ ನಮ್ಗೆ ಹೀಗೆ ಇರಲಿ ಅಂತ ನಾನು ಕೇಳ್ಕೊತೀನಿ.
ಈ ದಿವಸ ನಮ್ಮ ಮಹಿಳಾ ಅಭ್ಯುದಯ ಬ್ಯಾಂಕು ಎಲ್ಲ ನಿರ್ದೇಶಕರು ಒಮ್ಮತದಿಂದ ಇವತ್ತು ಚುನಾವಣೆ ಮಾಡಿ ಅಧ್ಯಕ್ಷರು, ಉಪಾಧ್ಯಕ್ಷರನ್ನ ಇವತ್ತು ಒಮ್ಮತದಿಂದ ಆಯ್ಕೆ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಬ್ಯಾಂಕ್ ಅಭಿವೃದ್ಧಿ ಪಡಿಸಲಿಕ್ಕೆ ಸಹಕಾರವನ್ನು ಕೊಡಬೇಕು ಅಂತೇಳಿ ಇವತ್ತು ಕೂತು ತೀರ್ಮಾನ ಮಾಡಿ ಇವತ್ತು ಏನು ನಮ್ಮ ಪಾರ್ಟಿ ಏನು ಇತ್ತು, ಎಂಟು ಜನನ ಕೂಡ ಒಮ್ಮತದಿಂದ ತೀರ್ಮಾನ ಮಾಡಿದ್ದೀವಿ.
ಬ್ಯಾಂಕ್ನ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ಬಿ.ವಿ. ಗೀತಾಂಜಲಿ ಮತ್ತು ಉಪಾಧ್ಯಕ್ಷರಾಗಿ ರೂಪಾ ಅವರಿಗೆ ತಾಲೂಕಿನ ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷರಾದ ಗೋವಿಂದಳ್ಳಿ ನಾಗರಾಜು, ನಿರ್ದೇಶಕರುಗಳಾದ ಇಗ್ಗಲೂರು ಕುಮಾರ್, ಡಿಎಂಕೆ ಮೋಹನ್, ಎಪಿಎಂಸಿ ಮಾಜಿ ಅಧ್ಯಕ್ಷ ಯಾಲಕ್ಕಿಗೌಡ, ನಿಡಗೋಡಿ ಬಾಬು, ತಿಟ್ಮಾರ್ನಹಳ್ಳಿ ನಾಗೇಶ್, ಕೆಂಗಲ್ ಮೂರ್ತಿ, ಮಾಕ್ಲಿ ವಿನೋದ್, ಪಿಬಿ ಭಾನುಪ್ರಸಾದ್, ಎವಿಹಳ್ಳಿ ವೆಂಕಟೇಶ್, ಹಾಪ್ಕಾಮ್ಸ್ ನಿರ್ದೇಶಕರಾದ ಎಂಎನ್ ರಾಜಶೇಖರ್, ಮೋಡೆದೊಡ್ಡಿ ಬಿಳಿಯಪ್ಪ ಸೇರಿದಂತೆ ಹಲವು ಮುಖಂಡರುಗಳು ಅಭಿನಂದಿಸಿದರು.